Hi hello friends, ಎಲ್ರಿಗೂ Sapna vlogs and kitchen ಚಾನಲ್ಗೆ ಸ್ವಾಗತ. ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸ್ವಲ್ಪ ಸಂತೆಗೆ ಹೋಗಿ ಬಂದ್ವಿ. ಬಿಸಿಲು ಜಾಸ್ತಿ ಆಗಿಬಿಡುತ್ತೆ ಅಂತ ಬೇಗನೆ ಹೋಗಿ ಬಂದುಬಿಟ್ವಿ. ಬೇಗ ಅಂದರೂ ಇಲ್ಲಿಂದ 10 ಗಂಟೆಗೆ ಹೋಗಿದ್ವಿ. ಇವಾಗ ಟೈಮ್ ಬಂದುಬಿಟ್ಟು 12 ಗಂಟೆ ಆಗಕ್ಕೆ 10 ನಿಮಿಷ ಕಡಿಮೆ ಇದೆ. ಮಾಡ್ಕೊಂಡು ಬಂದ್ವಿ. ಇವಾಗ ಮಕ್ಕಳಿಗೆಲ್ಲ ಕರ್ಕೊಂಡು ಹೋಗ್ಬೇಕಲ್ವ, ಅದಕ್ಕೆ ಜಾಸ್ತಿ ಬಿಸಿಲಾಗ್ಬಿಡುತ್ತೆ ಅಂತ ಬೇಗನೆ ಹೋಗಿ ಮಾಡ್ಕೊಂಡು ಬಂದ್ವಿ. ಇವಾಗ ಮಧ್ಯಾಹ್ನದ ಅಡುಗೆ ಮಾಡಬೇಕು, ಮತ್ತು ಅದು ತಂದಿರೋ ಸಂತೆ ಎಲ್ಲ ತೆಗಿಬೇಕು. ಮತ್ತು ನಿನ್ನೆ ಅಡುಗೆ ಮಾಡುವಾಗ ಚಾಕು ಒಂದು ಮುರಿದೋಗಿತ್ತು ಅಂತ ಚಾಕು ಮತ್ತು ಐಸ್ ಕ್ರೀಮ್ ಮೋಲ್ಡ್ನ ತಂದಿದ್ದೀನಿ. ಹೇಗಿದೆ ಅಂತ ತೋರಿಸ್ತೀನಿ ನಾನು ಬೇಕಾದರೆ. ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ವೀಡಿಯೋಗಳು ನಿಮ್ಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡ್ಬೋದು ಫ್ರೆಂಡ್ಸ್, ಬಿಸಿಲು ಎಷ್ಟೊಂದು ಬಂದುಬಿಟ್ಟಿದೆ ಅಂತ. ಇವಾಗ ಇನ್ನೂ 12 ಗಂಟೆನೂ ಆಗಿಲ್ಲ, ತುಂಬ ಬಿಸಿಲು ಬಂದುಬಿಟ್ಟಿದೆ ನೋಡಿ, ಜಾಸ್ತಿ ಬಿಸಿಲು. ತಣ್ಣಗೆ ಏನಾದರೂ ಕುಡಿಬೇಕು, ಏನಾದರೂ ತಿನ್ನಬೇಕು ಅಂತ ಅನಿಸುತ್ತೆ ಈ ಟೈಮಲ್ಲಿ. ತುಂಬಾ ಬಿಸಿಲಿದೆ. ಬನ್ನಿ ಇವಾಗ ಸಂತೆ ಏನೇನು ಮಾಡ್ಕೊಂಡು ಬಂದೆ, ಏನೇನೆಲ್ಲ ತಂದೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೋಡ್ಬೋದು ಫ್ರೆಂಡ್ಸ್, ಒಂದು ಚೀಲ ಹಾಕ್ಬಿಟ್ಟಿದೆ. ಮೇಲ್ಗಡೆ ಸ್ವಲ್ಪ Fruits ಇರೋದ್ರಿಂದ ಜಾಸ್ತಿ ಕಾಣಿಸ್ತಿದೆ. ಇವಾಗ ಬಿಡಿಸ್ತೀನಿ. 1 kg ದ್ರಾಕ್ಷಿ ಇದು. ಸ್ವೀಟ್ ಇತ್ತು, ಜಾಸ್ತಿ ಹುಳಿ ಇರಲಿಲ್ಲ, ಸ್ವೀಟ್ ಇತ್ತು, ಅದಕ್ಕೆ 1 kg ತೊಗೊಂಡ್ಬಂದ್ವಿ. ಈ ರೀತಿ ಒಂದು ಬುಟ್ಟಿನ ತೊಗೊಂಡಿದ್ದೀನಿ. ಅದ್ರಲ್ಲಿ ಹಾಕಿ ಒಂದು ಟೈಮ್ ತೆಗೆದ್ಬಿಟ್ರೆ ಎಲ್ಲ ಅಲ್ಲಲ್ಲೇ ಇಟ್ಕೊಂಡ್ಬಿಡ್ಬೋದು ಅಂತ. ಬಾಳೆಹಣ್ಣು, Fruits ಎಲ್ಲ ಒಂದು ಕಡೆ ಇಟ್ಕೊಂಡ್ಬಿಟ್ರೆ ಆಮೇಲೆ ತೆಗೆದು ಒಂದೊಂದು ಮೋಲ್ಡ್ ಇದಿರುತ್ತಲ್ವ, ಬುಟ್ಟಿ, ಹೋಲಿರೋ ಬುಟ್ಟಿಗಳಿರುತ್ತಲ್ವ, ಅದ್ರಲ್ಲಿ ಹಾಕಿಟ್ಕೊಳ್ಳೋಣ. ನೋಡಿ, ನಿನ್ನೆ ಚಾಕು ಮುರಿದೋಗಿತ್ತು, ಅದಕ್ಕೆ ಅಲ್ಲಿ ಮಾರ್ಟ್ಗೆ ಹೋಗ್ಬಿಟ್ಟು ಮೂರಿರೋ ಸೆಟ್ನ ತೊಗೊಂಡು ಬಂದ್ಬಿಟ್ಟಿದ್ದೀನಿ. ಹೆಂಗಿದೆ ಅಂತ ನೋಡಬೇಕು. ಸೆಟ್ಟೇ ಇತ್ತು ಇದು, ಸಿಂಗಲ್ ಪೀಸು ಇತ್ತು, ಬಟ್ ಇನ್ನೂ ಮುರಿದೋದ್ರೆ ಕಷ್ಟ ಅಂತ ಸೆಟ್ ಇರೋ ಪೀಸನ್ನೇ ತೊಗೊಂಡು ಬಂದ್ಬಿಟ್ಟಿವಿ. ಶಾರ್ಪ್ ಇದೆ, ತುಂಬಾನೇ ಶಾರ್ಪ್ ಇದೆ.
ನೋಡಿ, ತುಂಬಾ ಶಾರ್ಪ್ ಇದೆ. ಮತ್ತು ಹ್ಯಾಂಡಲ್ ಕೂಡ ಚೆನ್ನಾಗಿದೆ, ಹಿಡಿಯೋದಕ್ಕೆ ಗ್ರಿಪ್ ಕೂಡ ಚೆನ್ನಾಗಿದೆ, ಶಾರ್ಪ್ ಇದೆ ಜಾಸ್ತಿ. ಬಟ್ ಬೇರೆ ಬೇರೆ ಥರ ಇದೆ ಮೂರು ಕೂಡ. ಅದಕ್ಕೆ ಮೂರನ್ನು ಎತ್ಕೊಂಡು ಬಂದಿದ್ವಿ. ಬೇರೆ ಬೇರೆ ಸೈಜಲ್ಲಿ ಕೂಡ ಇದೆ. ನೋಡಿ, ಇಲ್ಲಿ ನೋಡ್ಬೋದು ನೀವು, ಮೂರದ್ದು ಬೇರೆ ಬೇರೆ ಥರ ಇದೆ. ಮತ್ತು ಗ್ರಿಪ್ ಕೂಡ ಚೆನ್ನಾಗಿದೆ, ಕಟ್ ಮಾಡೋದಕ್ಕೆ ಹಿಡಿಯೋದಕ್ಕೆ ಗ್ರಿಪ್ ಕೂಡ ಚೆನ್ನಾಗಿದೆ. ಅದಕ್ಕೆ ಮೂರು ನೈಫ್ನ ತೊಗೊಂಡು ಬಂದಿದ್ದೆ ನಾನು. ಮತ್ತು ಒಂದು ರೆಸಿಪಿ ಮಾಡುವಾಗ ಕುಲ್ಫಿ ಇಲ್ಲ ಐಸ್ ಕ್ರೀಮ್ ಏನಾದರೂ ಮಾಡಿದ್ರೆ ಮೋಲ್ಡ್ ಇರಲಿಲ್ಲ. ನಾನು ಹಿಂದೆ ಒಮ್ಮೆ ರೆಸಿಪಿ ವಿಡಿಯೋದಲ್ಲಿ ಕುಲ್ಫಿ ವಿಡಿಯೋನ ಶೇರ್ ಮಾಡಿದ್ದೆ. ಅದನ್ನು ಶಾರ್ಟ್ ಟೀ ಕುಡಿಯೋ ಕಪ್ ಇರುತ್ತಲ್ಲ, ಅದರಲ್ಲಿ ಮಾಡಿ ಶೇರ್ ಮಾಡಿದ್ದೆ. ಅದಕ್ಕೆ ಒಂದು ಕುಲ್ಫಿ ಮೋಲ್ಡ್ನ ತೊಗೊಂಡು ಬಂದಿದ್ದೀನಿ. ಬೇಸಿಗೆ ಅಲ್ವಾ, ಮತ್ತು ಐಸ್ ಕ್ರೀಮು ಇಲ್ಲ ಕುಲ್ಫಿ ರೆಸಿಪಿ ಶೇರ್ ಮಾಡುವಾಗ ಮೋಲ್ಡ್ ಬೇಕು ಅಂತ ಈ ಮೋಲ್ಡ್ನ ತೊಗೊಂಡು ಬಂದೆ. ತುಂಬ ಚೆನ್ನಾಗಿದೆ, ಡಿಫ್ರೆಂಟ್ ಶೇಪಲ್ಲಿದೆ ಮತ್ತು ಡಿಫ್ರೆಂಟ್ ಥರ ಇದೆ, ಕಲರ್ ಕೂಡ ಎಲ್ಲ ಡಿಫ್ರೆಂಟ್ ಆಗಿದೆ, ತುಂಬ ಚೆನ್ನಾಗಿದೆ ಇದು. ಇದೊಂದು ತೊಗೊಂಡು ಬಂದೆ. ಮಾವಿನ ಹಣ್ಣು ನೋಡಿ, ಇವಾಗ ಆಲ್ರೆಡಿ ಹಣ್ಣಾಗಿರೋ ಮಾವಿನಕಾಯಿ ಬಂದ್ಬಿಟ್ಟಿದೆ. ಇದು 2 kg ಮಾವಿನ ಹಣ್ಣಿದು. 2 kgಯಲ್ಲಿ ಒಂದು 6-7 ಮಾವಿನಕಾಯಿ ಅಷ್ಟೇ ಬಂದಿರೋದು. ಇಲ್ಲಿ ಬಂದು ಒಂದು ಗ್ಲಾಸ್ ನೀರು ತೊಗೊಂಡು ಅವ್ನಿಗೆ ಕಟ್ ಮಾಡ್ಕೊಡ್ತೀನಿ. ನೋಡಿ, ಕರೆಕ್ಟಾಗಿ 8 ಮಾವಿನ ಹಣ್ಣು ಬಂದಿದೆ. 1 kg 4, 1 kg 4 ಅಂತ. ಅಲ್ಲಿ ಸಿಂಕಲ್ಲಿರೋ ನೀರು ತೊಗೊಂಡು ಇದು ತೊಳೆದು ಕಟ್ ಮಾಡ್ಕೊಡ್ತೀನಿ ನಿಮಗೆ. ಅಲ್ಲಿ ಸ್ವಲ್ಪ ಟೇಸ್ಟ್ ಮಾಡೋದಕ್ಕೆ ಕೊಡ್ತಾರೆ ಅವರು. ಆ ಟೇಸ್ಟ್ ಮಾಡೋದಕ್ಕೆ ಕೊಟ್ಟಿರೋ ಮಾವಿನ ಹಣ್ಣು ತುಂಬಾ ಸ್ವೀಟ್ ಆಗಿತ್ತು, ಚೆನ್ನಾಗಿತ್ತು. ಇದು ಹೆಂಗಿದೆ ಅಂತ ಗೊತ್ತಿಲ್ಲ, ನೋಡಬೇಕು. ತಗೊಂಡ್ ಬಾ, ನೀರು ತಗೊಂಡ್ ಬಾ ಸ್ವಲ್ಪ. ಅವರಿಬ್ರು ವೇಟ್ ಮಾಡ್ತಿದ್ದಾರೆ ಮಾವಿನಕಾಯಿ ತಿನ್ನೋದಕ್ಕೆ ಅಂತ. ಅವ್ರಿಗೆ ಸ್ವಲ್ಪ ಕಟ್ ಮಾಡಿ ಕೊಟ್ಬಿಡ್ತೀನಿ. ಬಾಯ್, ಒಂದು ಪ್ಲೇಟ್ ತಗೊಂಡು
ಇದು ಪ್ಲೇಟ್ ಅದು.
ಇನ್ನೊಂದು ತಗೊಂಡು.
ಮುಗ್ದೋಯ್ತು.
ಆ ಬೊಂಬೆ ಆ ಕಡೆ ಇಡ್ಬಾ, ಇನ್ನೊಂದು ಬೊಂಬೆ ಆ ಕಡೆ ಇಡ್ಬಾ. ಚಿಕ್ಕ ಚಿಕ್ಕದು ಎರಡು ಪ್ಲೇಟ್ ತೊಗೊಂಡೋಗಿ ಎರಡು ಈ ಕಡೆ ಮಾಡ್ಕೊಡು. ನೋಡ್ಬೋದು, ತುಂಬಾ ಶಾರ್ಪ್ ಆಗಿದೆ, ಎಷ್ಟು ಬೇಗ ಕಟ್ ಆಗೋಯ್ತು ಅಂತ. ಬೌಲ್ ತಗೊಂಡು, ಬೌಲ್ ತುಂಬ ಕಲರ್ಫುಲ್ ಆಗಿದೆ, ಚೆನ್ನಾಗಿ ಹಣ್ಣಾಗಿದೆ, ಗಮ್ ಅಂತಿದೆ ಸ್ಮೆಲ್.
ಇಬ್ರು ಟೇಸ್ಟ್ ಮಾಡಿ ಸೂಪರ್ ಆಗಿದೆ ಅಂತ ಹೇಳ್ತಿದ್ದಾರೆ. ಮ್ಯಾಂಗೋ ಎಲ್ಲ ಫೇವ್ರೆಟ್ ಫ್ರೂಟು. ಫ್ರೆಂಡ್ಸ್ ಅವ್ರು ತಿಂತಾರೆ ಇವಾಗ ಒಳಗಡೆ ಹೋಗ್ಬಿಟ್ಟು. ನಾನು ಬೇಗ ಬೇಗ ಸಂತೆ ತೆಗೆದ್ಬಿಟ್ರೆ ಆಮೇಲೆ ಅಡುಗೆ ಮಾಡ್ಕೋಬೇಕು ಅಂತ ಅಡುಗೆ ಮಾಡ್ಕೋಬೇಕು. ಒಂದು ಸಬ್ಬಸಿಗೆ ಸೊಪ್ಪು ತಂದಿದ್ದೀನಿ. ಇದರಲ್ಲಿ ಯಾವುದಾದ್ರು ಒಂದು ರೆಸಿಪಿನ ಶೇರ್ ಮಾಡ್ಕೋತೀನಿ ನಾನು. ಫ್ರೆಶ್ ಆಗಿತ್ತು. ನಾಳೆ ಇಲ್ಲಿ ಸಂತೆ ಇದೆ, ಬಟ್ ನಾಳೆ ಹೋಗೋದಾಗಲ್ಲ ಅಂತ ಇವತ್ತೇ ಹೋಗ್ಬಿಟ್ಟು ತಗೊಂಡು ಬಂದ್ವಿ. ಅಲ್ಲೂ ಕೂಡ ತುಂಬ ಫ್ರೆಶ್ ಆಗಿರೋ ತರಕಾರಿಗಳು ಸಿಗುತ್ತೆ. ಇದು ಕೂಡ ತುಂಬ ಫ್ರೆಶ್ ಆಗಿದೆ. ಇದರಲ್ಲಿ ಒಂದು ರೆಸಿಪಿನ ಶೇರ್ ಮಾಡ್ಕೊತೀನಿ ನಾನು ಯಾವುದಾದ್ರು. ಕ್ವಿಕ್ಕಾಗಿ ಈಸಿಯಾಗಿ ಜಾಸ್ತಿ ಟೈಮ್ ತಗೊಳ್ದೆ ಮಾಡ್ಕೊಳ್ಳೋ ರೆಸಿಪಿಗಳನ್ನ ಶೇರ್ ಮಾಡ್ಕೊತೀನಿ ನಾನು. ಆದಷ್ಟು ಈಸಿಯಾಗಿ ಮಾಡ್ಕೋಬೋದು ನಾನು ಶೇರ್ ಮಾಡೋ ರೆಸಿಪಿಗಳನ್ನ. ನುಗ್ಗೆಕಾಯಿ 20 ರೂಪಾಯಿಗೆ 5 ಏನೋ ಕೊಡ್ತಿದ್ರು ಅವರು. ನುಗ್ಗೆಕಾಯಿನ ತೊಗೊಂಡು ಬಂದ್ವಿ. ವಾಟರ್ ಮೆಲನ್ ಇದು ತುಂಬ ಚೆನ್ನಾಗಿದೆ, ಕಲರ್ ತುಂಬ ಚೆನ್ನಾಗಿದೆ ಮತ್ತು ರುಚಿ ಕೂಡ ಚೆನ್ನಾಗಿದೆ ಅಂತ ಹೇಳಿದ್ರು. ಅದಕ್ಕೆ ಒಂದು ವಾಟರ್ ಮೆಲನ್ ತೊಗೊಂಡ್ಬಂದ್ವಿ. ಈ ವಾಟರ್ ಮೆಲನಿಂದಾನೇ ಜಾಸ್ತಿ ವೇಟ್ ಆಗೋಯ್ತು, ನಡೆಯೋದಕ್ಕಾಗ್ತಿರ್ಲಿಲ್ಲ. ಹೀರೆಕಾಯಿ ಕೂಡ ತುಂಬ ಫ್ರೆಶ್ ಆಗಿತ್ತು. ಇದ್ರದ್ದು ಕೂಡ ತುಂಬ ಎಲ್ಲರೂ ಮಾಡ್ತಾರೆ, ಬಟ್ ಎಲ್ಲರೂ ಒಂದೊಂದು ಥರ ಮಾಡ್ತಾರೆ. ನಾನು ಮಾಡೋ ಹೀರೆಕಾಯಿ ಪಲ್ಯ ಅಂತೂ ತುಂಬಾ ಟೇಸ್ಟಾಗಿ ತುಂಬಾ ಚೆನ್ನಾಗಿರುತ್ತೆ. ಪೂರಿ ಜೊತೆ, ಚಪಾತಿ ಜೊತೆ, ರೊಟ್ಟಿ ಜೊತೆ ತುಂಬಾ ಟೇಸ್ಟ್ ಆಗಿರುತ್ತೆ. ಆ ರೆಸಿಪಿ ಕೂಡ ನಾನು ಶೇರ್ ಮಾಡ್ಕೊತೀನಿ. ಒಂದೊಂದಾಗಿ ಎಲ್ಲ ವಿಡಿಯೋಗಳನ್ನು ಶೇರ್ ಮಾಡ್ಕೊತೀನಿ, ನೀವು ನೋಡ್ಬೋದು. ಕೊತ್ತಂಬರಿ ಸೊಪ್ಪು 20 ರೂಪಾಯಿ, ಇಷ್ಟಕ್ಕೆ 20 ರೂಪಾಯಿ. ಸ್ವಲ್ಪ ಪುದೀನ, ಕ್ಯಾರೆಟ್ ಜಾಸ್ತಿ ಒಂದು ಅರ್ಧ ಕೆಜಿ ತೊಗೊಂಡು ಬಂದಿದ್ದೀವಿ, ಹಲ್ವಾ ಮಾಡೋಣ ಅಂತ. ಕ್ಯಾರೆಟ್ ಹಲ್ವಾನ ಮಾಡಿ ತಿನ್ನಬೇಕು. ಈ ಬಿಸಿಲಿಗೆ ಜಾಸ್ತಿ ಕೋಲ್ಡ್ ಆಗಿರೋದನ್ನ ಮಾಡ್ಕೊತೀನಿ. ಹೀಟ್ ಆಗಿರೋ ತಿಂಡಿ ಆಗಲಿ, ಹೀಟ್ ಆಗಿರೋದು ಯಾವುದೇ ತಿಂದರು ಬಿಸಿಲಿಗೆ ಜಾಸ್ತಿ ನೀರು ಕುಡಿಸುತ್ತೆ. ಸ್ವಲ್ಪ ಬೇಳೆಗಳು ಮತ್ತು ಜೀರಿಗೆ, ಅರಿಶಿನ ಪೌಡ್ರು ತೊಗೊಂಡ್ಬಂದ್ವಿ. ಪಾಕೆಟಲ್ಲಿರೋ ಅರಿಶಿನ ಪೌಡ್ರ್ ಅಷ್ಟೊಂದು ಕಲರ್ ಬರಲ್ಲ. ನಾವು ಅಡುಗೆಗೆ ಹಾಕ್ತೀವಲ್ಲ, ಪಾಕೆಟಲ್ಲಿರೋ ಅರಿಶಿನ ಪೌಡ್ರು ಅಷ್ಟೊಂದು ಚೆನ್ನಾಗೂ ಇರಲ್ಲ ಅಂತ ನಾನು ಖಾಲಿ ಅರಿಶಿನ ಪೌಡರ್ ಸಿಗುತ್ತಲ್ವ, ಅದನ್ನೇ ತೊಗೊಂಡು ಬಂದಿದ್ದೀನಿ.
ಅಮ್ಮ, ಇನ್ನೊಂದು ಕೊಡು.
ಕಟ್ ಮಾಡ್ಕೊಡ್ತೀನಿ. ಹೆಂಗಿದೆ ಟೇಸ್ಟು?
ಭಾಳ ಸೂಪರ್ ಇದೆ, ಭಾಳ.
ಅವನಿಗೆ ಇನ್ನೊಂದು ಬೇಕು ಅಂತ ಬೆಂಗಳೂರು ತಂದಿದ್ದಾನೆ, ಕಟ್ ಮಾಡ್ಕೊಡ್ತೀನಿ.
ಹಂಗೆ ತಿನ್ನೋಕ್ಕಾಗಲ್ಲ, ಸಿಪ್ಪೆ ತಿನ್ನಲ್ಲ ಅವರು, ಬರೀ ಒಳಗಡೆ ಇರೋ ಪಲ್ಪ್ನ ತಿಂದ್ಬಿಟ್ಟು ಸಿಪ್ಪೆನ ಇಟ್ಬಿಡ್ತಾರೆ. ಹೆಂಗೂ ಬೇಕಾ?
ಇಲ್ಲ, ಮುಚ್ಚಿದೆ.
ಇದು ಒಳಗಡೆ ಇರೋ ಪ್ಲೇಟಲ್ಲಿ ಏನು ಮಾಡೋಕ್ಕಾಗಲ್ಲ, ಮಕ್ಕಳಿದ್ರೆ ಒಂದು ಕೆಲಸ ಬಿಟ್ಟು ಇನ್ನೊಂದು ಕೆಲಸ ಮಾಡಬೇಕು. ಪರವಾಗಿಲ್ಲ. ಸ್ವಲ್ಪ ಬೆಂಡೆಕಾಯಿ, ಕುಕುಂಬರು, ಸೌತೆಕಾಯಿ, ಫ್ರೆಶ್ ಆಗಿರೋ ಎಳೆ ಸೌತೆಕಾಯಿ ಬಂದಿತ್ತು ಅಂತ ಸೌತೆಕಾಯಿ ಮತ್ತು ಮೆಣಸಿನ್ಕಾಯಿನ ತೊಗೊಂಡ್ಬಂದಿದ್ದೀವಿ. ಇವಾಗ ಇದೆಲ್ಲಾನು ಹೊಂದಿಸ್ಕೊಂಡು ಫ್ರಿಜ್ಜಲ್ಲಿ ಇಟ್ಬಿಡ್ಬೇಕು. ಮತ್ತು ಅಡುಗೆ ಮಾಡಬೇಕು. ಮಧ್ಯಾಹ್ನಕ್ಕೆ ಅಡುಗೆ ಮಾಡಿಲ್ಲ ಇನ್ನು. ಬೆಳಗ್ಗೆ ತಿಂಡಿ ತಿಂದ್ಬಿಟ್ಟು ಹಂಗೆ ಹೋಗ್ಬಿಟ್ಟಿದ್ವಿ. ಮಧ್ಯಾಹ್ನಕ್ಕೆ ಅಡುಗೆ ಮಾಡಿಕೊಂಡು ಬೇರೆ ಕೆಲಸ ಎಲ್ಲ ಮಾಡ್ಕೋಬೇಕು. ಇದೆಲ್ಲ ಫ್ರಿಜ್ಜಲ್ಲಿ ಸೆಟ್ ಮಾಡಿಬಿಟ್ರೆ ಒಂದು ಕೆಲಸ ಕಡಿಮೆ ಆಗಿಬಿಡುತ್ತೆ ಅಂತ. ಟೊಮೆಟೊ ಎಷ್ಟು 20 ರೂಪಾಯಿ ಕೆಜಿ ಏನೋ ಕೊಡ್ತಿದ್ದವು. ನಾವು 2 ಕೆಜಿ ಆಗುವಷ್ಟು ಟೊಮೆಟೊನ ತೊಗೊಂಡ್ಬಂದಿದ್ವಿ. ಬೇಳೆ, ಹೆಸರು ಬೇಳೆ, ತೊಗರಿ ಬೇಳೆ, ಮಡಕೆ ಬೇಳೆ, ಅರಿಶಿನ, ಜೀರಿಗೆ ಮತ್ತು ಸಕ್ಕರೆ ಇಷ್ಟು ತೊಗೊಂಡ್ಬಂದಿದ್ದೀವಿ. ಇಷ್ಟು ಸಂತೆ ನಾವು ಹೊಂದಿಸ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ನೋಡ್ಬೋದು ಫ್ರೆಂಡ್ಸ್, ಈ ಸೀಸನ್ ಫಸ್ಟ್ ಮಾವಿನ ಹಣ್ಣು ನಾನು ಕೂಡ ಟೇಸ್ಟ್ ಮಾಡ್ತಿದ್ದೀನಿ. ಅವ್ರು ತಿಂದು ತುಂಬ ರುಚಿಯಾಗಿದೆ ಅಂತ ಹೇಳಿದ್ರು. ನಾನು ಟೇಸ್ಟ್ ಮಾಡಿರಲಿಲ್ಲ, ಟೇಸ್ಟ್ ಮಾಡ್ತೀನಿ. ಅಂದರೆ ಉಪ್ಪಿನಕಾಯಿ ಹಾಕ್ಕೊಂಡಾಗ ಕಗ್ಗ ಅಂದರೆ ಹಣ್ಣು ಆಗದೆ ಇರೋ ಮಾವಿನ ಹಣ್ಣು ಇರುತ್ತಲ್ವ, ಅದನ್ನು ಟೇಸ್ಟ್ ಮಾಡಿದ್ದೆ. ಇವಾಗ ಈ ಸೀಸನ್ದು ಫಸ್ಟ್ ಮಾವಿನ ಹಣ್ಣಿದು ಟೇಸ್ಟ್ ಮಾಡೋಣ ಹೇಗಿದೆ ಅಂತ. ಚಾಕು ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ಮತ್ತು ಗ್ರಿಪ್ ಕೂಡ ತುಂಬ ಚೆನ್ನಾಗಿದೆ ಹಿಡಿಯೋದಕ್ಕೆ. ಕಟ್ ಕೂಡ ತುಂಬ ಚೆನ್ನಾಗಾಗ್ತಿದೆ. ನೋಡ್ಕೊಳ್ಳಿ ಫ್ರೆಂಡ್ಸ್, ಕಟ್ ಮಾಡಿದ್ದೀನಿ, ಹೇಗೆ ಬರುತ್ತೆ ತುಂಬ ಚೆನ್ನಾಗಿದೆ ಕಲರು, ತುಂಬ ಚೆನ್ನಾಗಿ ಹಣ್ಣು ಕೂಡ ಆಗಿದೆ. ಬನ್ನಿ ಫ್ರೆಂಡ್ಸ್, ಮಾವಿನ ಹಣ್ಣು ಟೇಸ್ಟ್ ಮಾಡೋಣ. ಯಾರ್ಯಾರೆಲ್ಲ ಈ ಸೀಸನ್ ಫಸ್ಟ್ ಮಾವಿನ ಹಣ್ಣು ತಿಂದಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾವು ಇದೇ ಫಸ್ಟ್ ಟೇಸ್ಟ್ ಮಾಡ್ತಿರೋದು ಈ ಸೀಸನ್ದು. ಅಂದರೆ ಉಪ್ಪಿನಕಾಯಿ ಹಾಕಿದಾಗ ಅದು ಹಣ್ಣಾಗದೆ ಇರೋ ಮಾವಿನ ಹಣ್ಣೆಲ್ಲ ಟೇಸ್ಟ್ ಮಾಡಿದ್ವಿ. ಹಣ್ಣಾಗಿರೋ ಈ ಸೀಸನ್ ಫಸ್ಟ್ ಮಾವಿನಕಾಯಿದು ಚೆನ್ನಾಗಿದೆ, ತುಂಬಾ ರುಚಿಯಾಗಿದೆ, ಚೆನ್ನಾಗಿದೆ, ಹುಳಿ ಇಲ್ಲ, ಸ್ವಲ್ಪನೂ ಹುಳಿ ಇಲ್ಲ.
ತುಂಬಾ ಚೆನ್ನಾಗಿದೆ. ಇವಾಗ ಅವ್ರು ತಿಂದಿದ್ದಾರೆ, ಬಟ್ ಇನ್ನೊಂದು ಸ್ವಲ್ಪ ನನ್ನ ಜೊತೆ ಅವ್ರಿಗೂ ಸ್ವಲ್ಪ ಸ್ವಲ್ಪ ಕೊಟ್ಬಿಟ್ಟು ತಿನ್ನಿಸ್ತೀನಿ. ಇವಾಗ ತಿಂತಾರೆ ಅವರು, ಏನಿಲ್ಲ. ಅಮ್ಮ ತಿನ್ನುವಾಗ ಕೂಡ ಮಕ್ಕಳು ತಿಂತಾರೆ, ಅವ್ರು ತಿನ್ನುವಾಗ ಕೂಡ ಕೊಡಬೇಕು. ಪೇರೆಂಟ್ಸ್ ತಿನ್ನುವಾಗ ಕೂಡ ಬಂದು ಬಂದು ಸ್ವಲ್ಪ ಸ್ವಲ್ಪ ತಿಂತಾರೆ, ಮಕ್ಕಳದೇನು ಹೇಳೋಕ್ಕಾಗಲ್ಲ. ಅದಕ್ಕೆ ಅವರಿಗೂ ಕೂಡ ಸ್ವಲ್ಪ ತಿನ್ನಿಸ್ತೀನಿ. ಅದೇ ಬಾಯ್ಲಿ ಬಾಯ್ ತಿನ್ನಲ್ಲ, ಕುಂತು ಸ್ವಲ್ಪ ತಿನ್ನುವಂತೆ ಕುಂತು. ಅಮ್ಮ ನೀನು ಸ್ವಲ್ಪ ಬೇಡವಾ? ಬೇಡ. ಬೇಕಾ ಬೇಡವಾ?
ಬೇಕು.
ಹಾಂ, ಬೇಡ, ನಾನು ತಿನ್ಕೋತೀನಿ.
ಬೇಕು.
ಉಪ್ಪ ಕೊಡು, ಒಂದು ಉಪ್ಪ ಕೊಡು, ಮುಟ್ಕೊಡು. ನೋಡಿ ಫ್ರೆಂಡ್ಸ್, ಅವರು ಕೂಡ ತಿಂದ್ಬಿಟ್ಟು ಹೋದರು. ಇನ್ನೊಂದು ಒಂದೊಂದು ಪೀಸ್ನ ಕಟ್ ಮಾಡಿಕೊಟ್ಬಿಡ್ತೀನಿ ಅವ್ರಿಗೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ Sapna vlogs and kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.